akashavani ಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ ಸರಣಿ akashabutti.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ನಮಸ್ಕಾರ ಶ್ರೋತೃಗಳೇ, ಇವತ್ತು ನಮ್ಮ ಜೊತೆ ಇದ್ದಾರೆ ನಾಗೇಶ್ ಎನ್ ಅವರು. ಕಥೆ, ಚಿತ್ರಕಥೆಗಾರರು, ಸಂಭಾಷಣೆಗಾರರು, ಸಂಕಲನಕಾರರು, ನಿರ್ದೇಶಕರು ಕೂಡ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ ನಾಗೇಶ್.
ಎಲ್ಲ akashavani ಕೇಳುಗರಿಗೆ ನನ್ನ ಹೃತ್ಪೂರ್ವಕವಾದಂತಹ ನಮನಗಳು.
ಪರಿಶ್ರಮಕ್ಕೆ ಸಿಕ್ಕ ಪ್ರತಿಫಲ ಈ ಒಂದು ರಾಷ್ಟ್ರ ಪ್ರಶಸ್ತಿ. kandilu ಚಿತ್ರದ ಮೂಲ ಕಥೆ ನಿಮ್ಮದು. ಪ್ರಥಮವಾಗಿ ಶುಭಾಶಯಗಳು. ಮೂಲತಃ ಎಲ್ಲಿಯವರು ನಾಗೇಶ್ ನೀವು?
ನಾನು ತುಮಕೂರು ತಾಲೂಕಿನ ತಿರುಮಲಪಾಳ್ಯ ಅನ್ನೋ ಗ್ರಾಮೀಣ ಭಾಗದಲ್ಲಿ ಜನಿಸಿದಂಥವನು. ನಮ್ಮದು ಅವಿಭಕ್ತ ಕುಟುಂಬ. ನನಗೆ ಇವತ್ತಿಗೂ ಅವಿಭಕ್ತ ಕುಟುಂಬದ ಬಗ್ಗೆ ತುಂಬ ಅಪಾರವಾದ ಒಲವಿದೆ. ಅದ್ಭುತವಾದಂತಹ ಬದುಕನ್ನು ಕಟ್ಟಿಕೊಡ್ತು ನನ್ನ ಕುಟುಂಬ. ಒಂದು ಅಟವಿ ಸ್ವಾಮಿಗಳ ಮಠ ಅಂತ ಇದೆ, ಅಲ್ಲಿಯ ಭಕ್ತಿ ಸುಧೆ ಇರಬಹುದು ಅಥವಾ ನನ್ನ ಗ್ರಾಮದಲ್ಲಿನ ಬದುಕಿರ್ಬೋದು, ನನ್ನ ತೋಟ ಅಥವಾ ನನ್ನ ಎಮ್ಮೆ, ಮೇಕೆ, ಕುರಿ ಎಲ್ಲದರ ಇಡೀ ಗ್ರಾಮೀಣ ಪರಿಸರ ಅದ್ಭುತವಾದ ಜೀವನವನ್ನು ಕಟ್ಟಿಕೊಡ್ತು ನನಗೆ. ನನ್ನ ತಾತ ಹರಿಕತೆಯನ್ನು ಮಾಡ್ತಿದ್ರಂತೆ, ಮುದ್ದಯ್ಯ ಅಂತ. ಅದು ಕೂಡ ನನಗೆ ಒಲಿದು ಬಂದಿರಬೇಕು, ಗೊತ್ತಿಲ್ಲ. ಆಮೇಲೆ ನನ್ನ ಚಿಕ್ಕಪ್ಪ ನಾಟಕದಲ್ಲಿ ಪಾತ್ರ ಮಾಡ್ತಿದ್ರು. ನನ್ನ ತಂದೆ ನಾರಾಯಣಪ್ಪ ಅಂತ, ನನ್ನ ತಾಯಿ ಚಿಕ್ಕಮ್ಮ. ನಾವು ಒಟ್ಟು 3 ಜನ ಮಕ್ಕಳು. ನನ್ನ ತಂದೆ ರೈತಾಪಿ ಕುಟುಂಬದವರಾಗಿರೋದ್ರಿಂದ ಒಟ್ಟೊಟ್ಟಿಗೆ ಅವ್ರ ಜೊತೆ ಬೆರೀತಾ ಇದ್ದದ್ದು ಎಲ್ಲ ತುಂಬ ಸಂತೋಷವನ್ನು ತಂದುಕೊಡ್ತು ಅಂತ.
ಪ್ರಾಥಮಿಕ ಶಿಕ್ಷಣ ಅಲ್ಲೇ ನೀವು ಪಡ್ಕೊಂಡದ್ದು?
ನನ್ನೂರಿನಲ್ಲಿ 1ನೇ ತರಗತಿಯಿಂದ 4ನೇ ತರಗತಿವರೆಗೆ ಪ್ರಾಥಮಿಕ ಶಿಕ್ಷಣ ನನ್ನೂರಲ್ಲಿ ತಿರುಮಲಪಾಳ್ಯದಲ್ಲೇ ಆಗುತ್ತೆ. ಅದರ ನಂತರ 5ರಿಂದ 10ರವರೆಗೆ ಚಿಕ್ಕತೊಟ್ಲಕೆರೆಯಲ್ಲಿ ಅಟವಿ ಸ್ವಾಮಿಗಳ ಶಾಲೆ ಇದೆ. ಆ ಶಾಲೆಯಲ್ಲಿ ನಾನು SLCವರೆಗೆ ಓದ್ತೀನಿ. ಅದಾದಮೇಲೆ ತುಮಕೂರಿನಲ್ಲಿ PUC ಓದ್ತೀನಿ. ತುಮಕೂರಿನ ಡಿಗ್ರಿ ಕಾಲೇಜಿನಲ್ಲಿ 3 ವರ್ಷ ಡಿಗ್ರಿ ಮಾಡ್ತೀನಿ. ಅದಾದಮೇಲೆ ಮೈಸೂರು ಯೂನಿವರ್ಸಿಟಿನಲ್ಲಿ ಸೈಕಾಲಜಿ, ನನಗೆ ತುಂಬ ಇಷ್ಟವಾದಂಥದ್ದು ಸೈಕಾಲಜಿ ಕೋರ್ಸನ್ನ ಅಲ್ಲಿ ಮಾಡ್ತೀನಿ. ಆಮೇಲೆ ಚಿತ್ರರಂಗಕ್ಕೆ ಬಂದ ಮೇಲೆ ನಾನು ಓದಲೇಬೇಕಲ್ಲ ಅಂತ ಹೇಳಿ ನನ್ನ ಹೆಂಡತಿ MA ಮಾಡಬೇಕು, ನೀನು MSc ಮಾಡಿದ್ರೆ ನಾನು MA ಮಾಡ್ತೀನಿ ಅನ್ನೋ ಥರದಲ್ಲಿ ಆಮೇಲೆ ಕಟ್ಕೊಂಡು ನಾನು ಕುವೆಂಪು ಯೂನಿವರ್ಸಿಟಿ ಅಶೋಕ್ ಪೈ ಅವರ ಮಾರ್ಗದರ್ಶನದಲ್ಲಿ MSc counselling and ಸೈಕೋಥೆರಪಿಯನ್ನು ಮಾಡ್ತೀನಿ.
ಸೈಕೋಥೆರಪಿ ಅಂದ್ರೆ ಏನು? ಸೈಕಾಲಜಿ ಬಗ್ಗೆ ಗೊತ್ತು ನಮ್ಗಳಿಗೆಲ್ಲಾನು ಸಾಮಾನ್ಯವಾಗಿ. ಸೈಕೋಥೆರಪಿ ಅಂದ್ರೆ
ಅಂದರೆ ಮನೋರೋಗಗಳು ಏನಿದೆಯೋ, ಡಿಪ್ರೆಷನ್ ಇರ್ಬೋದು ಅಥವಾ ಆತಂಕ, ಖಿನ್ನತೆ, ಸ್ಕಿಜೋಫ್ರೇನಿಯನ್ನ ಐಚಿತ್ತ ಅಂತ ಕರಿತೀವಿ.
ಹಾ ಹ್ಮ್
ಆ ಥರದ ಏನು ತೊಂದರೆಗಳಿದೆಯೋ, ಡಿಸಾರ್ಡರ್ಸ್ ಇದೆಯೋ, ಇದಕ್ಕೆ ಚಿಕಿತ್ಸೆಗಳನ್ನು ಕೊಡೋಕ್ಕೆ ಕೆಲವೊಂದು ಫಾರ್ಮ್ಯಾಟ್ಗಳಿದೆ. ಅದನ್ನು ನಾವು ಥೆರಪಿಗಳು ಅಂತ ಕರಿತೀವಿ. ಅಂದರೆ ಪ್ರಯೋಗಗಳದು.
ಹ್ಮ್
ನಾನಂತೂ ಓದಿದ ಮೇಲೆ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇಲ್ಲ. MSc counselling and psychotherapy ಮಾಡಿದ್ದು ಒಂದು ನನ್ನ ಬರವಣಿಗೆ. ನಾನು ಮೂಲತಃ ಕತೆಗಾರನಾಗಿರೋದ್ರಿಂದ ನನ್ನ ಬರವಣಿಗೆಯಲ್ಲಿ ಪಾತ್ರಗಳ ಬಿಹೇವಿಯರ್ ಹೇಗಿರುತ್ತೆ, ಅವರ ವರ್ತನೆ ಹೇಗಿರುತ್ತೆ, ಪಾತ್ರಗಳ ನಡುವಿನ ಸಂವಹನ ಹೇಗಾಗಬೇಕು, ಆ ಕಾರಣಕ್ಕೆ ನನಗೆ ಹೆಚ್ಚೆಚ್ಚು ಅನುಕೂಲ ಆಗ್ತಾ ಇದೆ. ಆ ನಂತರದಲ್ಲಿ ನಾನು ಅದನ್ನು ಚಿತ್ರೀಕರಣ ಮಾಡುವಾಗ, ಸಿನಿಮಾ ಮಾಡುವಾಗ ಕಲಾವಿದರು ಒಂದೊಂದು ಮೂಡಲ್ಲಿ ಒಬ್ಬೊಬ್ಬರು ಬಂದಿರ್ತಾರೆ ಬೆಳಗ್ಗೆ ಎದ್ದು, ಅವರವರ ಮನಸ್ಥಿತಿಗಳು ಹೆಂಗಿರುತ್ತೆ ಗೊತ್ತಿರಲ್ಲ.
ಹೌದು, ಸ್ವಿಗ್ಗಿರುತ್ತೆ. ಹೌದು,
ಸೊ ಅದನ್ನು ಅರ್ಥ ಮಾಡಿಕೊಂಡು ನಾನು ಅವರಿಂದ ನಟನೆಯನ್ನು ತೆಗೆಸ್ಕೋಬೇಕಾದಾಗಲೂ ಕೂಡ ನನಗೆ ತುಂಬ ಅನುಕೂಲ ಆಗ್ತಾ ಇದೆ.
ಆ ಓದು ನಿಮಗೆ ಕೈ ಹಿಡಿದಿದೆ, ಚಿತ್ರರಂಗದಲ್ಲೂ ಕೂಡ ಅದು ಮುಂದುವರಿತಾ ಇದೆ ಅಂತ ಅಂತ ಇದ್ದೀರಾ.
ಖಂಡಿತವಾಗ್ಲೂ.
ಈಗ ನಾಗೇಶ್, ಚಿತ್ರರಂಗದ ಬಗ್ಗೆ ನಿಮಗೆ ಆಸಕ್ತಿ ಬೆಳೆದಿದ್ದಾದರೂ ಹೇಗೆ? ಈಗ ಉದಾಹರಣೆಗೆ ಹೇಳಬೇಕು ಅಂತಂದ್ರೆ ಎಷ್ಟೋ ಜನಕ್ಕೆ ಏನಾಗುತ್ತೆ, ಮನೆಯ ಒಂದು ವಾತಾವರಣ ಪ್ರೇರಣೆ ಆಗಿರುತ್ತೆ, ಸಮಾಜದಲ್ಲಿ ನಡೆಯುವಂತಹ ಕೆಲವೊಂದು ಘಟನೆಗಳನ್ನ ನಾನು ಬೇರೆಯವ್ರಿಗೆ ಹೇಳಬೇಕು ಅನ್ನೋ ಒಂದು ಕಲ್ಪನೆ ಇರುತ್ತೆ ಒಂದು. ಇಲ್ಲ ಅಂತಂದ್ರೆ ನನಗೆ ವೈಯಕ್ತಿಕವಾಗಿಯೇ ಒಂದು ಚಿತ್ರರಂಗಕ್ಕೆ ಬರಬೇಕು ಅನ್ನೋ ಒಂದು ಆಸಕ್ತಿ ಇರುತ್ತೆ. ನೀವು ಹೇಗೆ ಆಸಕ್ತಿಯನ್ನು ಬೆಳೆಸ್ಕೊಂಡದ್ದು ಈ ಚಿತ್ರರಂಗಕ್ಕೆ?
ಮೂಲತಃ ನನಗೆ ಬಾಲ್ಯದಿಂದಲೂ ಕತೆ ಕೇಳುವಂಥ ಮತ್ತು ಕತೆ ಹೇಳುವಂಥ, ಬರೆದಿಡುವಂಥ ಆಸಕ್ತಿ ಆರಂಭದಿಂದಲೇ ಇತ್ತು, ನನಗೆ ಬಾಲ್ಯದಿಂದನೂ ಇತ್ತು. ಸೊ ಅದಾದಮೇಲೆ ನನ್ನ ತಾತ ಏನೋ ಹರಿಕತೆ ದಾಸರಾಗಿದ್ದರಂತೆ, ಅದು ಕೂಡ ಬಂದಿರಬಹುದು, ಗೊತ್ತಿಲ್ಲ. ಬಟ್ ಸಿನಿಮಾ ನೋಡಬೇಕು ಅನ್ನೋ ಆಸಕ್ತಿ ತುಂಬ ಇತ್ತು ಚಿಕ್ಕವನಿದ್ದಾಗಿಂದನು.
ಚಿಕ್ಕವನಿದ್ದಾಗಿದ್ದನುವೆ.
ದೂರದರ್ಶನದಲ್ಲಿ ಬರ್ತಾ ಇದ್ದಂಥ ಅಷ್ಟು ಚಿತ್ರಗಳನ್ನು ಕಾಯ್ತಾ ಇದ್ದೆ ನಾನು ಸಿನಿಮಾಗಳನ್ನು ನೋಡೋಕ್ಕೆ. ಭಾನುವಾರ ಮಧ್ಯಾಹ್ನ ದೂರದರ್ಶನದಲ್ಲಿ ಬರ್ತಾ ಇದ್ದಂಥ ಸಿನಿಮಾಗಳೇನಿತ್ತು, ನ್ಯಾಷನಲ್ ಅವಾರ್ಡ್ ಬಂದಿರುವಂಥ ಸಿನಿಮಾಗಳು, ಅದು ನನಗೆ ಹೆಚ್ಚು ಆಪ್ತವಾಗಿತ್ತು. ಆ ನಂತರ ನಾನು ಡಿಗ್ರಿ ಮಾಡಬೇಕಾದಾಗ ನಮ್ಮೊಂದು ಮ್ಯಾಕ್ಬೆತ್ ಅಂತ ಹೇಳಿ ಒಂದು ಇಂಗ್ಲೀಷ್ ನಾಟಕ ಮಾಡ್ತಾಯಿದ್ವಿ. ಆಗ ಗಿರೀಶ್ ಕಾಸರವಳ್ಳಿಯವರು ಅಲ್ಲಿಗೆ ಅತಿಥಿಯಾಗಿ ಭಾಗವಹಿಸಿದರು. ಅದು ನನಗೆ ಮಹಾಭಾಗ್ಯ ಅಂದ್ಕೋತೀನಿ ನಾನು ಅವ್ರನ್ನ ನೋಡಿದ್ದು. ಅಲ್ಲಿಂದ ಆಚೆಗೆ ಅವರು ನಾನು ಆ್ಯಕ್ಟ್ ಮಾಡಿದ್ದು ನೋಡಿ ಭೇಷ್ ಅಂತ ಹೇಳಿದರು. ಆಗ ನನಗೆ ಸಿನಿಮಾ ರಂಗಕ್ಕೆ ನಾನು ಹೋಗಬೇಕಲ್ಲ ಅಂತ ಅನಿಸಿ, ಆಗ ನಾನು ಬೆಂಗಳೂರಿಗೆ ಸಿನಿಮಾ ರಂಗಕ್ಕೆ ಅಂತಲೇ ಪಾದಾರ್ಪಣೆ ಮಾಡಲಿಕ್ಕೆ 2000ನೇ ಇಸ್ವಿನಲ್ಲಿ ಆರಂಭದಲ್ಲಿ ಜನವರಿನಲ್ಲೇ ನನ್ನ ಮೊದಲ ಹೆಜ್ಜೆ ಅಂತ ಅಂದ್ಕೋತೀನಿ ನಾನು.
ಕಾಲೇಜು ಟೈಮಲ್ಲಿ ನೀವು ನಾಟಕದಲ್ಲಿ ಭಾಗವಹಿಸ್ತಾ ಇದ್ರಿ, ಗಿರೀಶ್ ಕಾಸರವಳ್ಳಿಯವರು ಬಂದಿದ್ರು, ಅದೆಲ್ಲ ಪ್ರೇರಣೆಯಾಗಿ ನಿಮಗೆ ಚಿತ್ರರಂಗಕ್ಕೆ ಬರಬೇಕು ಅಂತ ಅನ್ನಿಸ್ತು. ಈ 2010ರಲ್ಲಿ ಒಂದು ಘಟನೆ ನಡೀತು. ಅಂದರೆ ಈಗ ನೀವು ಒಂದು ಕೋತಿರಾಜ್ ಅನ್ನೋ ಒಂದು ಚಿತ್ರಕ್ಕೆ ನೀವು ಸಂಭಾಷಣೆಯನ್ನು ಬರೆದ್ರಿ, ಕಥೆ, ಚಿತ್ರಕಥೆ ಹಾಗೆಯೇ ಕೋ ಡೈರೆಕ್ಟರ್ ಆಗಿ ಕೂಡ ನೀವು ಕಾರ್ಯವನ್ನು ನಿರ್ವಹಿಸಿದ್ರಿ. ಅದು ನಿಮ್ಮ ಮೊದಲ ಅನುಭವ ಅನ್ಕೋತೀನಿ.
ಖಂಡಿತ ನಾನು ಸಿನಿಮಾ ನಿರ್ದೇಶಕನಾಗಬೇಕು, ಸಿನಿಮಾ ಕಲಿಬೇಕು ಅಂಥೇಳಿ ಕೊನೆಗೆ ಸಂಕಲನವೂ ಕಲಿಬೇಕು, ಒಬ್ಬ ನಿರ್ದೇಶಕನಾಗೋ ಹೊರಟವನಿಗೆ ಸಂಕಲನವೂ ಬೇಕು ಅನ್ನೋ ಕಾರಣಕ್ಕೆ ಸಂಕಲನವನ್ನು ಕಲಿತಾ ಬಂದೆ ನಾನು. ಕಲಿಕೆ ಅನ್ನೋದು ನಿರಂತರ. ನಾನೇ ಇನಿಷಿಯೇಟ್ ಮಾಡಿದ್ದೇನೆಂದರೆ ಕೋತಿರಾಜನ ಇಟ್ಕೊಂಡು ಮಾಡೋಣ, ತುಂಬ ಚೆನ್ನಾಗಾಗುತ್ತೆ ಅಂತ.
ಆ ಸಿನಿಮಾ ಶೂಟ್ ಮಾಡೋದು ಚಾಲೆಂಜಿಂಗ್ ಆಗಿತ್ತು ನನಗೆ. ಯಾಕಂದರೆ ಕೋತಿರಾಜ ಅಲ್ಲಿ ಎಲ್ಲೆಲ್ಲಿ ಹತ್ತುತ್ತಾರೆ ಅಲ್ಲಲ್ಲೆಲ್ಲ ಹೋಗಿ ಶೂಟ್ ಮಾಡಿದ್ದೀನಿ. ಬಿದ್ದು ಇದ್ದೀನಿ 40 ಅಡಿ ಮೇಲಿಂದ. ಅದೊಂಥರ ಬೇರೆ ಥರದ ಅನುಭವವನ್ನು ಕಟ್ಟಿಕೊಡ್ತು ನನಗೊಂದು ಕಮರ್ಷಿಯಲ್ ಸಿನಿಮಾ, ಅದರಲ್ಲಿ ಫೈಟು ಇದೆ. ಆಮೇಲೆ ನಾನು 2 ಹಾಡುಗಳನ್ನು ಕೂಡ ಬರೆದಿದ್ದೀನಿ ಅದರಲ್ಲಿ.
ಕೋ ಡೈರೆಕ್ಟರ್ ಜೊತೆಗೆ ಗೀತರಚನೆಕಾರರು ಕೂಡ ಆದರೆ ಆ ಒಂದು ಸಿನಿಮಾದ ಮೂಲಕ ನೀವು.
ಹೌದು ಹೌದು.
ಓಕೆ. ಇದರ ಮಧ್ಯೆ ಮಧ್ಯೆ ನೀವು ಸಾಕ್ಷ್ಯಚಿತ್ರಗಳಿಗೆ ಮತ್ತು ಈ ಜಾಹೀರಾತುಗಳಿಗೆ ಹಾಗೆಯೇ ಈ ಧಾರಾವಾಹಿಗಳಿಗೆ ಬರವಣಿಗೆಯ ಜೊತೆ ಜೊತೆಗೇ ಕೂಡ ನೀವು ಸಂಕಲನ ಕಾರ್ಯದಲ್ಲೂ ಕೂಡ ನಿಮ್ಮನ್ನು ನೀವು ತೊಡಗಿಸ್ಕೊಂಡ್ರಿ. ಅವುಗಳನ್ನೆಲ್ಲ ನೀವು ಹೆಸರಿಸೋದಾದರೆ, ಅಂದರೆ ಈ ಧಾರಾವಾಹಿಗಳು ಯಾವ್ಯಾವಲ್ಲಿ ನೀವು ಕೆಲಸ ಮಾಡಿತ್ತು ಅನ್ನೋದಾದರೆ?
ಸಂಭಾಷಣೆ ಬರೆದಿದ್ದು ಸುಮಾರು ಕನಕ ಅಂತೇಳಿ ಜೀ ಕನ್ನಡದಲ್ಲೊಂದು ಪ್ರಸಾರ ಆಯಿತು. ಅದಕ್ಕೆ ಚಿತ್ರಕಥೆ ಬರಿತಾ ಇದ್ದೆ ನಾನು. ಶಂಕರ್ ಬಿಲ್ಲೆಮನೆ ಬರಹಗಾರರು ಬರಿತೀನಿ ಅಂತ ಗೊತ್ತಾಗಿ ಅವ್ರು ನನ್ನನ್ನು ಕರೆದುಬಿಟ್ಟು ಅವ್ರಿಗೆ ನಾನು ಅಸೋಸಿಯೇಟ್ ಆಗಿ ಚಿತ್ರಕಥೆ ಬರಿತಾ ಇದ್ದೆ. ಅದಾದಮೇಲೆ ಅವರೇ ಸಂಭಾಷಣೆ ಬರೆಯೋಕ್ಕೂ ಹೇಳಿದ್ರು ಒಂದು ಸೀರಿಯಲ್ಗೆ. ಸೊ ಅದಾದಮೇಲೆ ಒಂದು ಉದಯ ಟಿವಿನಲ್ಲಿ ಒಂದು ಸೀರಿಯಲ್ ಹೆಸರು ಮರೆತು ಬಿಟ್ಟಿದ್ದೀನಿ ನಾನು, ಚಾಮರಾಜನಗರ ಲ್ಯಾಂಗ್ವೇಜಲ್ಲಿ ಒಂದು ಸೀರಿಯಲ್ ಮಾಡ್ತಾಯಿದ್ರು. ಆ ಸೀರಿಯಲ್ಗೆ ಒಂದು 20 ಕಂತುಗಳನ್ನು ಬರೆದೆ. ಅದಾದಮೇಲೆ ಸೇತುರಾಮ್ ಅವರು ಅನಾವರಣ ಅಂತ ಒಂದು ಸೀರಿಯಲ್ ಮಾಡ್ತಾಯಿದ್ರು, ಅದಕ್ಕೆ ಎಪಿಸೋಡ್ ಡೈರೆಕ್ಟರ್ ಆಗಿ ಕರೆದಿದ್ರು. ಡಾಕ್ಯುಮೆಂಟ್ರಿಗಳಿಗೆ ಹೆಚ್ಚು ನಾನು ತೊಡಗಿಸ್ಕೊಳ್ತಾ ಇದ್ದೆ, ಯಾಕೆಂದರೆ ನನ್ನ ಆಸಕ್ತಿಕರವಾದಂಥ ಕ್ಷೇತ್ರ ಅದು.
ಕೆಲವೊಂದು ಘಟನೆಗಳನ್ನು ಅಥವಾ ಸನ್ನಿವೇಶಗಳನ್ನು ಮಾತುಗಳ ಮೂಲಕ ಹೇಳೋದು ಬೇರೆ ಆಗಿರುತ್ತೆ, ಆದರೆ ಅದನ್ನೇ ಒಂದು ಸನ್ನಿವೇಶದ ಮೂಲಕ ನಾವು ತಿಳುವಳಿಕೆ ಕೊಡೋದು ಬೇರೆ ಆಗಿರುತ್ತೆ. ಇದೆಲ್ಲದರ ಮಧ್ಯೆ ನಿಮ್ಮ ಒಂದು ಕಥಾ ಸಂಕಲನ ಪ್ರಕಟಗೊಳ್ಳುತ್ತೆ, ಅನಾಮಿಕ ಮತ್ತು ಇತರ ಕಥೆಗಳು ಅನ್ನೋದು. ಈ ಕಥೆಗಳನ್ನು ಬರೆಯೋದಕ್ಕೆ ನಿಮಗೆ ಸ್ಫೂರ್ತಿ ಎಲ್ಲಿಂದ ಬಂತು ನಾಗೇಶ್?
ನಾನು ನೋಡಿದಂಥ ರಂಜನೀಯವಾಗಿರುವಂಥ ಘಟನೆಗಳನ್ನು ನಾನು ಬರೆದಿಡುವಂಥ ಅಭ್ಯಾಸ ನನ್ನ ಬಾಲ್ಯದಿಂದನೇ ಇತ್ತು. ಸೊ ಅದಾದ ಮೇಲೂ ನನಗೆ ಮೊದಲನೇ ಕತೆ ಸುಷ್ಮಾ ಸ್ವರಾಜ್ ಅವರು ವಿದೇಶಾಂಗ ಸಚಿವರಾಗಿದ್ದಾಗ ಒಂದು ಕೇರಳದ ಹೆಣ್ಣುಮಗಳೊಬ್ಬಳು ತೀರ್ಕೋತಾರೆ, ನರ್ಸ್ ಅವರು, ಹೊರದೇಶದಲ್ಲಿ, ಸೌದಿ ರಾಷ್ಟ್ರಗಳಲ್ಲಿ. ಸೊ ಅಲ್ಲಿಂದ ಅವ್ರ ಬಾಡಿ ತರೋಕ್ಕೆ ತುಂಬ 15 ದಿವಸಗಳ ಕಾಲ ಆಗುತ್ತೆ. ಅಷ್ಟೊಂದು ದಿವಸ ತಗೊಳ್ಳುತ್ತಾ ಒಂದು ದೇಹ ತರೋಕ್ಕೆ? ಹಾಗಾದರೆ ಮನೆಯವರ ಸ್ಥಿತಿ ಏನು, ಅವರ ಮನಸ್ಥಿತಿ ಏನು, ಇದ್ರ ಸುತ್ತ ಸುತ್ತ ಹಾಕೊಂಡು ಹೊರಟಾಗ ನನಗೆ ಆಂಧ್ರದಿಂದ ಇಬ್ಬರು ರೈತರು ಹೊರದೇಶಕ್ಕೆ ಹೋಗಿರ್ತಾರೆ, ಕೃಷಿ ಟೂರ್ ಅಂತ ಹೋಗಿರ್ತಾರೆ. ಕೃಷಿ ಪ್ರವಾಸದಿಂದ ಅವರಲ್ಲಿ ತೀರ್ಕೊಳ್ತಾರೆ. ಅವ್ರ ಬಾಡಿ ತರೋಕ್ಕೆ ಒಂದೊಂದೂವರೆ ತಿಂಗಳಾಗುತ್ತೆ. ಹೌದಾ, ಇಷ್ಟೆಲ್ಲ ಕಷ್ಟ ಆಗುತ್ತಾ ಅಂತೇಳಿ ಅವಾಗ ಹೆಣ ಅಂತ ಒಂದು ಕಥೆ ಬರ್ಕೊಂಡೆ. ಅನಾಮಿಕಾ ಅನ್ನುವಂಥದ್ದು ಒಂದು ನಮ್ಮ ದೇಶದ ಸಂಸ್ಕೃತಿಯನ್ನು ಎತ್ತಿ ಹಿಡಿಯುವಂಥ ಒಂದು ಕಥೆ ಅದು.
ಒಟ್ಟು ಎಷ್ಟು ಕಥೆಗಳಿದೆ ಆ ಪುಸ್ತಕದಲ್ಲಿ?
ಆ ಪುಸ್ತಕದಲ್ಲಿ 11 ಕಥೆಗಳಿದೆ.
ಈ 11 ಕಥೆಗಳಲ್ಲಿ ಈಗ ಚಿತ್ರ ಆಗಿರ್ತಕ್ಕಂಥ ಕಥೆಗಳು ಎಷ್ಟಿದೆ? 4 ಕಥೆಗಳಾಗಿದೆ.
ನಾಲ್ಕು ಗೋಪಾಲ್ ಗಾಂಧಿ ಅನ್ನೋ ಒಂದು ಕಥೆ, ಅನಾಮಿಕಾ ಆವಾಗಲೇ ಹೇಳ್ತಾ ಇದ್ದೆ ನಾನು, ಅನಾಮಿಕಾ ಮತ್ತು ಇತರ ಕಥೆಗಳು ಅಂತಲೇ ಟೈಟ್ಲ್ ಇಟ್ಟಿದ್ದೀನಿ.
ಓಕೆ,
ಯಾಕೆಂದರೆ ಅದು ನನ್ನ ದೇಶದ ಅಸ್ಮಿತೆಯನ್ನು ಹೇಳುವಂಥದ್ದು, ನನ್ನ ದೇಶದ ಸಂಸ್ಕಾರವನ್ನು ಎತ್ತಿ ಹಿಡಿಯುವಂಥದ್ದು ಅನಾಮಿಕಾ ಅನ್ನೋ ಕತೆ.
ಹೌದು ಹೌದು.
ಸೊ ಹಾಗಾಗಿ ನಾನು ಅದನ್ನೇ ಶೀರ್ಷಿಕೆಯನ್ನಾಗಿ ನಾನು ಅನಾಮಿಕಾ ಮತ್ತು ಇತರ ಕಥೆಗಳು ಅಂಥೇಳಿ ಅದನ್ನು ಮಾಡಿಕೊಂಡೆ.
ಈ 11 ಕಥೆಗಳ ಇದೇನಂತಂದರೆ ಸಿನಿಮಾ ಮಾಡಬೇಕು ಅನ್ನೋದೇ ಉದ್ದೇಶ ನನಗೆ. ಸೊ ಸಿನಿಮಾ ಮಾಡೋಕ್ಕೆ ಹಲವಾರು ಜನಗಳ ಹತ್ರ ಹೋಗಿ ಹೇಳಿದಾಗ್ಲೂ ಅವರು ಈಗ ಮಾಡೋಣ ಆಗ ಮಾಡೋಣ ಅಂತ ಹೇಳ್ತಾಯಿದ್ರು. ಕೊನೆಗೆ ಒಂದು ಸಂಕಲನದ ರೂಪದಲ್ಲಿ ಇಟ್ಬೇಡ ಅಂತೇಳಿ, ಅದನ್ನು ಕಷ್ಟವೇ ಇವತ್ತಿಗೆ ಒಂದು ಸಂಕಲನ ಹೊರಗೆ ತರೋದು. ಬೇರೆ ಯಾರ್ಯಾರ ಹತ್ರ ಹೋದಾಗ್ಲೂ ಅವರು ನನಗೆ ನೋಡೋಣ ಅಂತೆಲ್ಲ ಹೇಳ್ತಾಯಿದ್ರು. ಕೊನೆಗೆ ನನ್ನದೇ ಪ್ರಕಾಶನ ಸಂಸ್ಥೆ ತೆರೆದು ಅದ್ರ ಮೂಲಕನೇ ನಾನು ಅದನ್ನು ಹೊರಗೆ ತಂದೆ. ಅದಕ್ಕೆ ಸಹಾಯ ಮಾಡಿದಂಥವ್ರು ದೊಡ್ಡರಂಗೇಗೌಡರು. ನನಗೆ ಬೆನ್ನೆಲುಬಾಗಿ ನಿಂತ್ಕೊಂಡು ಮುನ್ನುಡಿಯನ್ನು ಬರ್ಕೊಟ್ರು. ಸಂಸ್ಕಾರ ಭಾರತ ನನ್ನ ಎರಡನೇ ನಿರ್ದೇಶನದ ಚಿತ್ರ. ಮೊದಲಿಗೆ ಗೋಪಾಲ್ ಗಾಂಧಿ ಮಾಡಿದ್ದೆ ನಾನು. ಎರಡನೇದು ಸಂಸ್ಕಾರ ಭಾರತ.
ಇನ್ನು ಈ ಕೋಲ್ಕತ್ತಾ ಅಂತಾರಾಷ್ಟ್ರೀಯ ಚಿತ್ರೋತ್ಸವಕ್ಕೆ ಆಯ್ಕೆಯಾಗಿ ಮನ್ನಣೆ ಗಳಿಸಿದಂತಹ ನಿಮ್ಮದೇ ಕಥೆ ಬೆಳಕಿನ ಕೋಲು, ಇದ್ರ ಬಗ್ಗೆ ಹೇಳೋದಾದರೆ?
ಬೆಳಕಿನ ಕೋಲು ಅನ್ನುವಂಥದ್ದು ನಾನು ಅದನ್ನು ಕತೆ ಬರಿಬೇಕಾದಾಗ ನಕ್ಸಲಿಸಂ ಬಗ್ಗೆ ತುಂಬ ಮಾತಾಡ್ತಿರ್ತಾರೆ ಯಾವಾಗ್ಲೂ. ಒಂದು ರಾತ್ರಿ 12 ಗಂಟೆನಲ್ಲಿ ಒಬ್ಬ ನಕ್ಸಲೈಟು ಬೆಂಗಳೂರಿಗೆ ನುಗ್ತಾನೆ, ಬೆಳಗ್ಗೆ ಬಾಂಬ್ ಇಡಬೇಕು ಅಂತೇಳಿ. ಅದೇನೋ ಪೊಲೀಸ್ನವ್ರಿಗೆ ಗೊತ್ತಾಗಿ ಅವನನ್ನು ಓಡಿಸ್ಕೊಂಡ್ಬರ್ತಾರೆ. ಒಂದು ಹಳೇ ಕಾಲದ ಮನೆ, ಅಲ್ಲಿ ಅಜ್ಜಿ ತಾತ ಇಬ್ಬರು ಮಾತ್ರ ಬದುಕಿದ್ದಾರೆ. ಆ ತಾತ ಸ್ವತಂತ್ರ ಹೋರಾಟಗಾರರಾಗಿ ಇದ್ದಂಥವ್ರು, ಹೋರಾಟಕ್ಕೆ ಅಂತಲೇ ಜೀವನನ ಮುಡುಪಾಗಿಟ್ಟವರು. ಅವರು ಬಹಿರ್ದೆಸೆಗೆ ಅಂತ ಹೊರಗಡೆ ಬಂದಿರ್ತಾರೆ. ಅವರು ಹೊರಗಡೆ ಶೌಚಾಲಯ ಇದೆ, ಇವನು ಒಳಗಡೆ ನುಗ್ಬಿಡ್ತಾನೆ ಮನೆಗೆ. ಅವ್ರು ಬಾಗಿಲಾಕೋತಾರೆ. ಬಾಗಿಲಾಕೊಂಡಾಗ ಅಜ್ಜಿ ತಲೆಗೆ ಪಿಸ್ತೂಲ್ ಇಟ್ಬಿಟ್ಟು, ನಾನು ನಿಮ್ಮನ್ನು ಕೊಂದು ಬಿಡ್ತೀನಿ, ಪೊಲೀಸ್ನವ್ರಿಗೆ ವಿಷಯ ತಿಳಿಸ್ಬಾರ್ದು, ಬೆಳಗ್ಗೆ ಹೊರಟೋಗ್ತೀನಿ ನಾನು ಅಂದಾಗ ಇವರಿಗೆ ಭಯ ಆಗುತ್ತೆ. ಹೆಂಡ್ತಿನ ಉಳಿಸ್ಕೋಬೇಕಲ್ಲ ಅಂತೇಳಿ ಮಾತಾಡಿಸ್ತಾ ಹೋಗ್ತಾರೆ. ಅವನು ಹೇಳ್ತಾನೆ, ಇವತ್ತಿಗೆ ಒಂದು ಡೆಡ್ ಬಾಡಿ ತರಬೇಕಾದ್ರೂ ನಾವು ಇದನ್ನು ಕೊಡಬೇಕಾಗತ್ತೆ, ಬ್ರೈಬ್ ಕೊಡಬೇಕಾಗತ್ತೆ, ಉದ್ಯೋಗ ಪಡ್ಕೊಳ್ಬೇಕಾದ್ರೆ ನಾನು ಇದನ್ನು ಕೊಡಬೇಕಾಗತ್ತೆ, ಸೊ ಇವತ್ತು ಯಾವುದೇ ಸ್ವತಂತ್ರ ಇಲ್ಲ, ಹೀಗೆ ಅಂತ ತುಂಬ ಮಾತಾಡ್ಕೋತಾನೆ ನಕ್ಸಲೈಟ್. ಇವರು ಬೇರೆ ಥರ ಮಾತಾಡ್ತಾರೆ ಸ್ವತಂತ್ರ ಹೋರಾಟಗಾರರು. ಸೊ ಇಬ್ಬರಿಗೂ ಆ ಥರದ ಟಗಾಫಾರ್ ನಡೀತಾ ಇರ್ಬೇಕಾದ್ರೆ ನನಗೆ ಹೊಟ್ಟೆ ಹಸಿತಾ ಇದೆ ಅಂತಾನೆ. ಸೊ ಮನೇಲಿರೋದನ್ನು ಅನ್ನ ತಂದು ಕೊಡ್ತಾರೆ, ನೀವೇ ತಿನ್ನಿ ಫಸ್ಟು ಅಂತಾನೆ. ನಂಬಲ್ಲ ಅವನು, ನಾನು ದೇಶದ ಸ್ವತಂತ್ರಕ್ಕೋಸ್ಕರ ಹೋರಾಟ ಮಾಡಿದಂಥವನು, ನಾವು ಹಂಗೆಲ್ಲ ಮಾಡಲ್ಲ, ತಿನ್ನು ಅಂತೇಳಿ ಕೊನೆಗೆ ಅವರು ತಿಂದು ಆಮೇಲೆ ಅವನಿಗೂ ಕೊಡ್ತಾರೆ. ತಿಂದಾದ ಮೇಲೆ ಅವನು ಮನೆಯೆಲ್ಲ ಗಮನಿಸ್ತಾ ಇರ್ತಾನೆ. ಅವನು ಚಿಕ್ಕಂದಲ್ಲಿ ಆಟ ಆಡಿದಂಥ ಒಂದಷ್ಟು ಆಟಿಕೆಗಳೆಲ್ಲ ಕಾಣಿಸುತ್ತೆ.
ಓಕೆ.
ಅದನ್ನೆಲ್ಲ ನೋಡ್ತಾ ಇದ್ದಾನೆ. ನೋಡ್ತಾ ಇದ್ದಾಗ ಇದು ನಂದೇ ಇದ್ದಂಗೆ ಇದೆಯಲ್ಲ ಅಂತ ಖುಷಿ ಪಡ್ತಾ ಇದ್ದಾನೆ. ಒಳಗಡೆ ಎಲ್ಲ ನೋಡಿದ್ರೆ ಎಲ್ಲ ಅವನು ಆಟ ಆಡಿದ್ದೇ ಎಲ್ಲ ಇದೆ. ಅವನ ತಂದೆ ತಾಯಿ ಫೋಟೋ ಕಾಣುತ್ತೆ ಒಂದು ಕಡೆ ಪೆಟ್ಟಿಗೆನಲ್ಲಿ. ತಾತನಿಗೆ ಗೊತ್ತಾಗುತ್ತೆ ಇವನು ಯಾರು ಅಂತ, ಮೊಮ್ಮಗ ಇವನು. ಚಿಕ್ಕಂದಲ್ಲಿ ನಕ್ಸಲೈಟ್ಸ್ ಬಂದ್ಬಿಟ್ಟು ಆ ಮಗುನ ಕಿಡ್ನಾಪ್ ಮಾಡಿಬಿಟ್ಟಿರ್ತಾರೆ, ತಂದೆ ತಾಯಿನ ಕೊಂದು. ಸೊ ಅದೇ ಮಗು ಇದು.
ತಾತನಿಗೆ ಗೊತ್ತಾಗುತ್ತೆ. ತಾತನಿಗೆ ಗೊತ್ತಾಗಿ ಅವನು ಒಳೊಳಗಡೆ ಖುಷಿ ಪಡ್ತಾನೆ ಮೊಮ್ಮಗ, ಆದರೆ ನಕ್ಸಲೈಟ್ ಆಗ್ಬಿಟ್ನವನಲ್ಲ ಅನ್ನೋ ಒಂದಿಷ್ಟು ಬೇಸರ ಆಗುತ್ತೆ.
ಬೇಸರ ಇರುತ್ತೆ.
ಆದರೆ ಕೊನೆಗೆ ಏನಾಗುತ್ತೆ, ಅವನೊಂದು ಫೋನ್ ಬರುತ್ತೆ. ಫೋನ್ ಬಂದಾಗ ಬೆಳಗ್ಗೆ ನಾನು ಬಾಂಬ್ ಬಿಡ್ತೀನಿ ಅಂತ ಹೇಳ್ತಾನೆ ಇವನು ಅವನಿಗೆ. ಯಾಕಂದರೆ ಬೇರೆಯವ್ರು ಬಂದುಬಿಟ್ರೆ ಬೇರೆಯವ್ರು ಇಟ್ಬಿಡ್ತಾರೆ, ನನಗೆ ಅಜ್ಜಿ ತಾತ ಸಿಕ್ಕಿದ್ದಾರೆ, ಹಂಗಾಗಿ ನಾನು ಬದಲಾಗಬೇಕು ಅನ್ನೋದು ಇವನ ಇಂಟೆನ್ಷನ್ ಇದೆ. ನಾನು ಮಾಡಲ್ಲ, ನಾನು ಬಾಂಬ್ ಬಿಡಲ್ಲ ಅಂತಂದರೆ ಬೇರೆ ಅವನು ಬಂದು ಆ ಕೆಲಸ ಮಾಡಿಬಿಡ್ತಾನೆ, ನಾನಂತ ಕೆಲಸ ಮಾಡಬಾರ್ದು ಅಂತ ಇವನು ತೀರ್ಮಾನ ಮಾಡ್ಕೋತಾನೆ. ಇದು ಫೋನನ್ನು ತಾತ ಕೇಳಿಸ್ಕೊತಾನೆ. ಬೆಳಗ್ಗೆ ಅಜ್ಜಿ ಹತ್ರ ಹೇಳ್ತಾನೆ, ಅಜ್ಜಿ ನಿಮ್ಮ ಅಭ್ಯಂತರ ಇಲ್ಲಾಂದರೆ ನಿಮ್ಮ ತೊಡೆ ಮೇಲೆ ಮಲ್ಕೋಬೋದಾ, ನಿಮ್ಮ ಮಡ್ಲಲ್ಲಿ ಮಲ್ಕೋಬೋದಾ ಅಂತ. ಅದಕ್ಕೇನು ಮಲ್ಕೊಳ್ಳಪ್ಪ, ನನ್ನ ಮೊಮ್ಮಗ ಇದ್ದಿದ್ರು ಹಿಂಗೆ ತಾನೆ. ಆದರೆ ಇವನಿಗೆ ಗೊತ್ತು ನನ್ನ ಅಜ್ಜಿನೇ ಇದು ಅಂತ, ಅಜ್ಜಿಗೆ ಗೊತ್ತಿಲ್ಲ, ತಾತನಿಗೆ ಗೊತ್ತು. ಹಂಗೆ ಮಲ್ಕೊಂಡಿದ್ದಾರೆ, ಚೆನ್ನ ಒಳ್ಳೆ ನಿದ್ದೆ ಬಂದಿದೆ. ಅವನು ಇಷ್ಟು ದಿವಸದಲ್ಲಿ, ನನ್ನ ಇಷ್ಟು ವರ್ಷದ ಜೀವನದಲ್ಲಿ ನೆಮ್ಮದಿ ನಿದ್ದೆ ಇವತ್ತೇ ಮಾಡಿದ್ದು ಅಂತ ಎದ್ದೇಳ್ತಾನೆ.
ಹ್ಮ್.
ಹೊರಗಡೆ ಪೊಲೀಸ್ನವ್ರು ನಿಂತಿದ್ದಾರೆ.
ಓ.
ಬೆಳಗ್ಗೆ ಬೆಳಗ್ಗೆ ತಾತ ಕರ್ಕೊಂಬಂದ್ಬಿಟ್ಟಿದ್ದಾರೆ.
ಹ್ಮ್.
ಯಾಕಂದರೆ ಅವರು ದೇಶಕ್ಕಾಗಿ ದುಡ್ದವರು, ಆತ್ಮವಂಚನೆ ಮಾಡ್ಕೊಳ್ಳಲ್ಲ, ಹಂಗಾಗಿ ಕರ್ಕೊಂಬಂದಿದ್ದಾರೆ. ನನ್ನ ಮೂಲ ಕಥೆಯಲ್ಲಿ ಏನಾಗುತ್ತೆ, ಇವನು ನೋಡಿದಾಗ ಅಜ್ಜಿ ನಾನೇ ನಿನ್ನ ಮೊಮ್ಮಗ ಅಂತಾನೆ. ಅಜ್ಜಿಗೆ ತಡ್ಕೊಳಕ್ಕಾಗಲ್ಲ, ಪೊಲೀಸ್ನವರು ಬಂದಿದ್ದಾರೆ, ನಾನು ಹೋಗಿ ಅವ್ರ ಕೈಲಿ ಸಿಕ್ಕಿ ಸಾಯ್ಲಾರೆ ಅಂಥೇಳಿ ಸೈನೈಡ್ ತೊಗೊಂಡು ಸತ್ತೋಗ್ಬಿಡ್ತಾನೆ.
ಹ್ಮ್ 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 ಹ್ಮ್.
ಮೂಲ ಕಥೆಯಲ್ಲಿ. ಸಿನಿಮಾದಲ್ಲಿ ಹಾಗಿಲ್ಲ, ಇವನನ್ನು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ. ಅವರು ಅರೆಸ್ಟ್ ಮಾಡ್ಕೊಂಡು ಹೋಗಿ ಅವನು ಬದಲಾಗ್ತಾನೆ ಅನ್ನುವಂಥ ಬದಲಾವಣೆಗೆ ಜಗದ ನಿಯಮ ಅಂತೇಳಿ ಬದಲಾವಣೆಗೆ ಅಂತ ಬಿಟ್ಕೊಡ್ತಾರೆ ಅದನ್ನು ನಿರ್ದೇಶಕರು.
ಬೆಳಕಿನ ಕೋಲು. ಹ್ಮ್ ಹ್ಮ್.
ಬೆಳಕಿನ ಕೋಲು ಅಂತಂದರೆ ನಮ್ಮ ಜನತೆ ಮನೆಯಲ್ಲಿ ನೀವು ಯಾವ್ದಾದ್ರು ಹಳೆ ಮನೆಗಳಲ್ಲಿ ನೋಡಿದ್ರೆ ಒಂದು ಬೆಳಕಿನ ಕೋಲು ಬಿದ್ದಿರ, ಅಂದರೆ ಇದು ಬಿದ್ದಿರುತ್ತೆ ಬೆಳಕು ಕೆಳಗಡೆ, ಅದು ಕೋಲ್ ಥರ ಕಾಣುತ್ತೆ, ಅಂದರೆ ಹಿಡಿಯೋಕ್ಕೋದ್ರೆ ಸಿಗಲ್ಲ ಅದು.
ಹ್ಮ್ ಹ್ಮ್. ಹಾ, ಹೌದು.
ಹಾಗಾಗಿ ಕಾಣ್ತಿರುತ್ತೆ, ಬೆಳಕಾಗುತ್ತೆ, ಹಿಡಿಯೋಕ್ಕೆ ಸಿಕ್ಕಲ್ಲ.
ಹ್ಮ್.
ಹಾಗಾಗಿ ಬೆಳಕಿನ ಕೋಲು ಅಂತ ಇಟ್ಟೆ. ಇದನ್ನು ಬೆಂಗಾಳಿ ಒಬ್ಬ ನಿರ್ದೇಶಕರು ಸಚಿನ್ ಗಂಗೂಲಿ ಅಂತ, ಅವರು ಬ್ಯಾರಿ ಭಾಷೆಯಲ್ಲಿ ಇದನ್ನು ನಿರ್ದೇಶನ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಬ್ಯಾರಿ ಭಾಷೆಯಲ್ಲೂ ಕೂಡ ನಿಮ್ಮ ಕಥೆಗಳು ಚಿತ್ರಗಳಾಗಿ ಮೂಡಿ ಬಂದಿವೆ ಅಂತ ಹೇಳ್ತಿದ್ದೀರಿ.
ಬಂದಿದೆ.
ಓಕೆ, ಖುಷಿ ಆಯಿತು.
ಬರಹಗಾರ, ನಿರ್ದೇಶಕ, ಸಂಕಲನಕಾರ ನಾಗೇಶ್ ಎನ್ ಅವರೊಂದಿಗಿನ ಮಾತುಕತೆ ಕೇಳುತ್ತಿದ್ದಿರಿ. ಇವರೊಂದಿಗೆ ನಾಗರತ್ನ ಸಿ. ಮಾತುಕತೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ.
ಆಕಾಶ ದೀಪವು ನೀನು, ನಿನ್ನ ಕಂಡಾಗ ಸಂತೋಷವೇನು.
ಇದುವರೆಗೂ ಆಕಾಶವಾಣಿಯ 90 ವರ್ಷದ ಸಂಭ್ರಮಾಚರಣೆಯ ಸಂದರ್ಭದಲ್ಲಿ ವಿಶೇಷ ಕಾರ್ಯಕ್ರಮ akashabutti ಕೇಳಿದಿರಿ.